ಈ ಚಳಿಗೆ ಬೆಳ್ಳುಳ್ಳಿ ಅನ್ನ ಏನು ಟೇಸ್ಟ್ ಗುರು. ರಾತ್ರಿ ಅನ್ನ ಆಗಿರಲಿ ಅಥವಾ ಬೆಳಗಿನ ಬಿಸಿ ಅನ್ನ ಆಗಿರಲಿ, ಎರಡಕ್ಕೂ ಕೂಡ ಹೊಂದುತ್ತೆ. ಈ ಸಾರು ಏನು ಮಾಡಬೇಕು ಅಂತ ಯೋಚನೆ ಮಾಡೋ ಸಮಯದಲ್ಲಿ ಪಟ್ ಅಂತ 10 ನಿಮಿಷಕ್ಕೆ ರೆಡಿ ಆಗೋ ಬೆಳ್ಳುಳ್ಳಿ ಅನ್ನ ನೀವು ಮಿಸ್ ಮಾಡ್ಕೋಬೇಡಿ. ಬೆಳ್ಳುಳ್ಳಿ ಎಸ್ಲಿಗೆ ಖಾರದ ಪುಡಿ, ಶುಂಠಿ ಹಾಕಿ ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಬಾಟ್ಲೆಗೆ ಎಣ್ಣೆನ ಇಟ್ಕೊಂಡ್ಬಿಟ್ಟು ಶೇಂಗಾ ಕೂಡ ಫ್ರೈ ಮಾಡಿ ತೆಗೀರಿ. ತುಂಬ ಸಿಂಪಲ್ ರೆಸಿಪಿ, ನೀವು ನೋಡ್ತಾ ಇರ್ಬೋದು, ಅನ್ಕೊಳ್ಬೋದು ಅಯ್ಯೋ ಇಷ್ಟು ಈಸಿ ಇರೋದು ಅಪ್ಲೋಡ್ ಮಾಡಿದಾರ ಅಂತ. ಕೆಲವೊಬ್ರಿಗೆ ಇದು ಗೊತ್ತಿರಲ್ಲ. ಎಣ್ಣೆಗೆ ಸಾಸಿವೆ, ಜೀರಿಗೆ ಹಾಕೊಳ್ಳಿ, ಈರುಳ್ಳಿನ ಹಾಕೊಳ್ಳಿ, ಸಣ್ಣ ಕಟ್ ಮಾಡ್ಕೊಂಡು. ಕೆಲವೊಬ್ರಿಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ನಮಗಂತೂ ಇಷ್ಟ ಕಂಡ್ರೆ ಅದು ಚೆನ್ನಾಗಿ ಹಸಿ ಇರಬಾರ್ದು, ಫ್ರೈ ಆಗಬೇಕು, ಅವಾಗ ಚೆನ್ನಾಗಿರುತ್ತೆ. ಕರಿಬೇವು ಕೂಡ ಹಾಕೊಂಡ್ಬಿಟ್ಟು ಅದಕ್ಕೆ ಮಾಡಿರುವಂಥ ಪೇಸ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಚೆನ್ನಾಗಿ ಒಂದು ಹಸಿ ಅಂಶ ಹೋಗ್ತಾ ಇದೆ ಅಂದಾಗ ಸ್ವಲ್ಪ ಅರಿಶಿನ, ಖಾರದ ಪುಡಿನ ಬೇಕಾದರೆ ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ನೋಡಿ, ಒಂದು ಸೆಕೆಂಡ್ ಹೇಳ್ತಾ ಇದ್ದೀನಿ. ಈ ಒಂದು ಗ್ರೇವಿ ರೆಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಣ್ಣಗಾಗಿರೋ ಅನ್ನನ ಮಿಕ್ಸ್ ಮಾಡಿಕೊಂಡು ಲೆಮನ್ ಡ್ರಾಪ್ಸನ್ನು ಹಾಕೊಳ್ಳಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು ಅಂದ್ಕೊಳ್ತೀನಿ, ಗೊತ್ತಿಲ್ಲ ಅನ್ನೋರು ಮಾತ್ರ ಮಿಸ್ ಮಾಡ್ಕೊಳ್ಳಿ.